Rahul Gandhi ಅವರು ವಿದೇಶಕ್ಕೆ ಓಡೋಗಿದ್ರು, ಅದಕ್ಕೋಸ್ಕರ ಮರ್ತು ಇವ್ರು ಹಿಂಗ್ ಮಾತಾಡ್ತಿದಾರೆ ನಾವು ಅಂತ ಅನ್ಸುತ್ತೆ.
ಇದೆಲ್ಲ ಬೇಕಾಗಿಲ್ಲ. ಇವ್ರು ಓಡೋಗಿದ್ದು ಅಧ್ಯಕ್ಷರೇ.
ಕೂತ್ಕೊಳ್ಳಿ ಈಗ ಮತ್ತೆ ನೀವು ರಾಜಕಾರಣ ಮಾತಾಡ್ತೀರಿ, ರಾಜಕೀಯ ರಾಜಕೀಯ ಯಾಕೆ ಮಾತಾಡ್ತೀರಿ?
ಯಾಕಂದ್ರೆ ರಾಜ್ಯಪಾಲರು ರಾಜ್ಯಪಾಲರು ಓಡೋದ್ರು ಪದೇ ಪದೇ ಹೇಳೋದು,
ಎರಡು
ಇದರಲ್ಲಿ
ರಾಜ್ಯಪಾಲರು ಓಡೋಗಿದ್ದು,
ಎರಡು
ಆಯ್ತು ಆಯ್ತು, ಈಗ ಚರ್ಚೆ ಯಾಕೆ ಈಗ ನಿಮ್ಗೆ?
ರಾಹುಲ್ ಗಾಂಧಿ ಓಡೋಗಿದ್ದ ಅವತ್ತು ಚರ್ಚೆ ಮಾಡಕ್ಕಾಗ್ದೇನೆ, ನರೇಗಾ ಬಗ್ಗೆ ಚರ್ಚೆ
ಈ ಸಭೆ ಈ
ಆಯ್ತು, ಪ್ರತಿಪಕ್ಷ
ಮಾಡಕ್ಕಾಗ್ದೇನೆ ಲೋಕಸಭೆಯಿಂದ
ಸಭೆಗೆ ಈ ಸಭೆದ್ದು
ನಾಯಕರು ಸ್ಟಾರ್ಟ್ ಮಾಡಿ.
ಓಡೋಗಿದ್ದು ಅವರು.
ಏ ಪ್ರಿಯಾಂಕಪ್ಪ ಖರ್ಗೆ ಖರ್ಗೆ ಒಂದೇ ನಿಮಿಷ.
ಅವತ್ ಚರ್ಚೆ ಮಾಡ್ಬೇಕಾಗಿತ್ತಲ್ಲ ಅದನ್ನ.
ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನಾಯಕ ಸ್ಟಾರ್ಟ್ ಮಾಡಿ.
ಅದು ಬಿಟ್ಟು ಇಲ್ಲಿ ರಾಜ್ಯಪಾಲರನ್ನ ದುರುಪಯೋಗ ಮಾಡ್ಕೊಳಕ್ ಪ್ರಯತ್ನ ಮಾಡಿದ್ರೆ ನೀವು.
ಸ- ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದೇ ನಿಮಿಷ.
ಆಯ್ತು, ನೀವು ನಿಂತ ಕೂತ್ಕೊಳ್ತಾರೆ. ನೀವು ಆಯ್ತು ಕೂತ್ ನೀವು ಸ್ಟಾರ್ಟ್ ಮಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದೇ ನಿಮಿಷ,
ಅಶೋಕ್ ಅವರು ಪ್ರತಿಪಕ್ಷ ನಾಯಕ ನೀವು ಮಾತಾಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ಒಂದೇ
ಪ್ರತಿಪಕ್ಷ ನಾಯಕರೇ,
ಅಲ್ಲ, ರಾಜ್ಯಪಾಲರು ಎರಡು ನಿಮಿಷ ಭಾಷಣ ಮಾಡ್ತಾರೆ ಅಂತ ಯಾರಿಗ್ ಗೊತ್ತಿತ್ತು?
ಬ್ರದರ್, ಒಂದ್ ನಿಮಿಷ. ಸನ್ಮಾನ್ಯ ಸನ್ಮಾನ್ಯ ಕ-
ಅಷ್ಟರೊಳಗೆ ಆನ್ ಮಾಡೋರು.
ಸನ್ಮಾನ್ಯ ಕಾನೂನು ಸಚಿವರು ಸರ್, ಲಾಡ್ ಲಾಡ್ ಸರ್.
ಪ್ರತಿಪಕ್ಷ ನಾಯಕರೇ
ಊರಿಗೆ ಓಡೋಗೋದು ಯಾವಾಗ ಯಾವ ಪಾರ್ಲಿಮೆಂಟ್ ಇರುತ್ತಲ್ಲ, ಏ ಕೇಳಿ ನೋಡ್ರಿ, ಚೆಕ್ ಮಾಡ್ರಿ, ಚೆಕ್ ಮಾಡಿ ನೋಡ್ರಿ, ಚೆಕ್ ಮಾಡಿ ನೋಡ್ರಿ.
ಕೊಡ್ರಿ ಸಾಕು. ಏನ್ ಸೀಮೆಗಳು ಮಾತಾ ಕುತ್ಕೊಳ್ಳಿ ಸುಮ್ನೆ, ಕುತ್ಕೊಳ್ಳಿ ಸುಮ್ನೆ. ಏನ್ ಸೀಮೆಗಳು ಮಾತಾಡ್ತಾ ಕುತ್ಕೊಳ್ಳಿ.
ಪಾರ್ಲಿಮೆಂಟ್ ಅಲ್ಲಿ ಇರಲ್ಲ ನಿಮ್ ಪ್ರಧಾನಮಂತ್ರಿ ಅವರು.
ಏನ್ ಮಾತಾ ಕುತ್ಕೋ ಸೀಮೆಗಳು ಏನ್ ಸೀಮೆಗಳು ಮಾತಾಡ್ತಾ ಇದ್ದಾರೆ?
ನಿಮ್ ಪ್ರಧಾನಮಂತ್ರಿ ಪಾರ್ಲಿಮೆಂಟ್ ಇರೋದಿಲ್ಲ. ನಿಮ್ ಪ್ರಧಾನಮಂತ್ರಿ ಪಾರ್ಲಿಮೆಂಟ್ ಇರೋದಿಲ್ಲ. ನಿಮ್ ಪ್ರಧಾನಮಂತ್ರಿ ಪಾರ್ಲಿಮೆಂಟ್ ಇರೋದಿಲ್ಲ.
ಪುಕ್ಷಟೆ ಮಾತಾಡಕ್ಕೆ, ಪುಕ್ಷಟೆ ಮಾತಾಡ್ತಾ ಕುತ್ಕೋ ಸುಮ್ನೆ, ಕುತ್ಕೊಳ್ಳಿ ಸುಮ್ನೆ.
ಚೆಕ್ ಮಾಡಿ ನೋಡ್ರಿ, ಚೆಕ್ ಮಾಡಿ ನೋಡ್ರಿ, ಚೆಕ್ ಮಾಡಿ ನೋಡ್ರಿ, ರೀ ಚೆಕ್ ಮಾಡಿ ನೋಡ್ರಿ.
ಏನ್ ನಿನ್ನ ಒಪ್ಪದೆ ನೀನು ಮಾತಾಡಕ್ ಬರೋದು? ಯಾವಾಗ ಇರ್ತಾರ ಅವರು? ಏನ್ ಮಾತಾಡಕ್ಕೆ ಏನ್ ಸುಮ್ನೆ ಸೀಮೆಗಳದ್ದು?
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯಾವುದೇ ಪಾರ್ಲಿಮೆಂಟ್ ಇರೋದಿಲ್ಲ.
ಇವನೇ ಪ್ರಧಾನ ಪ್ರಧಾನಮಂತ್ರಿಗಳ ಬಗ್ಗೆ ಮಾತನಾಡ್ತಕ್ಕಂಥ ಯೋಗ್ಯತೆ ಏನಿದೆ?
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯಾವುದೇ ಪಾರ್ಲಿಮೆಂಟ್ ಇರಲ್ಲ. ಚೆಕ್ ಮಾಡಿ ನೋಡ್ರಿ, ಚೆಕ್ ಮಾಡಿ ನೋಡ್ರಿ, ಚೆಕ್ ಮಾಡ್ರಿ, ಚೆಕ್ ಮಾಡಿ ನೋಡ್ರಿ.
ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆ ಅವ್ರಿಗೆ ಏನಿದೆ? ಕುತ್ಕೊಳ್ಳಿ ಸುಮ್ನೆ.
ನೀವು ಪ್ರಧಾನಮಂತ್ರಿ ಅವರು ಪಾರ್ಲಿಮೆಂಟ್ ಬಂದಾಗ
ಏನ್ ಸೀಮೆಗಳು ಅವ್ರದ್ದು?
ಆಯ್ತಪ್ಪ, ಕೂತ್ಕೊಳ್ಳಿ.
ಪ್ರಧಾನಮಂತ್ರಿ ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆ ಏನಿದೆ ಅವ್ರಿಗೆ?
ಫಾರಿನ್ ಟ್ರಿಪ್ ಸ್ಟಾರ್ಟ್ ಆಗುತ್ತೆ. ಫಾರಿನ್ ಟ್ರಿಪ್ ಎಷ್ಟು ಫಾರಿನ್ ಟ್ರಿಪ್ ಮಾಡಿ ಚೆಕ್
ಎಷ್ಟೆಷ್ಟು ಫಾರಿನ್ ಟ್ರಿಪ್ ಮಾಡಿದ್ದಾರೆ, ಯಾವ
ಪ್ರಧಾನಮಂತ್ರಿಗಳ ಮಾತಾಡ್ತಕ್ಕಂಥ ಯೋಗ್ಯತೆ
ಮಾಡಿ ನೋಡ್ರಿ.
ಪಾರ್ಲಿಮೆಂಟ್ ನಡೆದಾಗ ಮಾಡಿದ್ದಾರೆ,
ಏನಿದೆ?
ಪಾರ್ಲಿಮೆಂಟ್ ಅಲ್ಲಿ ಪ್ರಧಾನಮಂತ್ರಿ ಅವರು
ಏನ್ ಕಾರಣಕ್ಕೆ ಮಾಡಿದ್ದಾರೆ,
ಇವ್ರು ಹೆಂಗ್ ಮಾತಾಡೋದು ಅದ್ರ ಬಗ್ಗೆ?
ಇರೋದಿಲ್ಲ. ನೀವು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀರಿ?
ನಿಮ್ ಪ್ರಧಾನಮಂತ್ರಿಗಳ ಬಗ್ಗೆ ಕೇಳಿ.
ಪ್ರಧಾನಮಂತ್ರಿ ಅವರು ಪಾರ್ಲಿಮೆಂಟ್ಗೆ ಬರೋದಿಲ್ಲ.
ಸದನ ನಡೆಸೋದು ಪ್ರಧಾನಮಂತ್ರಿಗಳ ಜವಾಬ್ದಾರಿ, ರಾಹುಲ್ ಗಾಂಧಿ ಅವ್ರದಲ್ಲ.
ಪ್ರಧಾನಮಂತ್ರಿ ಅವರು ಪಾರ್ಲಿಮೆಂಟ್ಗೆ ಬರೋದಿಲ್ಲ. ಚೆಕ್ ಮಾಡಿ ನೋಡ್ರಿ.
ರಾಹುಲ್ ಅವ್ರೇ ಓಡೋಗ್ತಾ ಇದ್ದಾರೆ ಪದೇ ಪದೇ ವಿದೇಶಕ್ಕೆ.
ಯಾಕೆ ಮಾತಾಡ್ತೀರಿ?
ಇಲ್ಲ ಇಲ್ಲ ಸರ್, ಈಗ ಒಂದ್ ನಿಮಿಷ ದಯವಿಟ್ಟು ಸರ್, ಅವ್ರು ಹೇಳೋದೆಲ್ಲ ಕೇಳ್ತೀವಿ. ರಾ ಈಗ ನೆ- ಒಂದ್ ನಿಮಿಷ ಸರ್, ಅರೆ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಈ ತರ ಹೋರಾಟ ನಿಮ್ಗೆ ಬರುತ್ತಾ?
ನೆಹರು ಅವ್ರ ಬಗ್ಗೆ ಹೇಳೋದ್ ಕೇಳ್ತೀವಿ, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಕೇಳ್ತೀವಿ, ರಾಜೀವ್ ಗಾಂಧಿ ಅವ್ರ ಬಗ್ಗೆ ಕೇಳ್ತೀವಿ, ಇಂದಿರಾ ಗಾಂಧಿ ಅವ್ರ ಬಗ್ಗೆ ಕೇಳ್ತೀವಿ, ಎಲ್ಲ ಓಕೆ.
ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಒಂದು ಭಾರತ ಜೋಡ್ ಮಾಡಿದ್ರಲ್ಲ, ಅದೊಂದು ಹೋರಾಟ ಮಾಡಿ.
ಹನ್ನೆರಡು ವರ್ಷ ಆಯ್ತು ಪ್ರಧಾನಮಂತ್ರಿ ಮೋದಿ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ ಅಂತ ಹೇಳಿ ಪ್ರಧಾನಮಂತ್ರಿ
ಯಾವ ದೇಶಕ್ಕೆ ಹೋಗಿದ್ರು ಹೇಳ್ರಿ, ಏನ್
ಏನಕ್ಕೆ ಮಾಡ್ಬೇಕು ಪ್ರೆಸ್
ಗೊತ್ತಾಗುತ್ತೆ.
ಹೇಳಿ.
ಕಾನ್ಫರೆನ್ಸ್?
ಮಾನ್ಯ
ಹೇಳಿ
ಏನಕ್ಕೆ
ಅಧ್ಯಕ್ಷರೇ,
ಪ್ರಧಾನಮಂತ್ರಿ
ಮಾಡ್ಬೇಕು?
ಯಾರಿಗೆ
ಈ
ಒಂದು ಪ್ರೆಸ್
ಮಾತಾಡ್ತೀರಿ ಯಾರಿಗೆ
ದೇಶದಲ್ಲಿ
ಕಾನ್ಫರೆನ್ಸ್ ಮಾಡಿಲ್ಲ, ಒಂದು ಪ್ರೆಸ್
ಮಾತಾಡ್ತೀರಿ?
ಪ್ರಧಾನಮಂತ್ರಿಗಳು ಯಾವ ದೇಶಕ್ಕೆ
ಕಾನ್ಫರೆನ್ಸ್, ಒಂದೇ ಒಂದು
ಯಾರಿಗೆ
ಪ್ರವಾಸ
ಪ್ರೆಸ್
ಮಾತಾಡ್ತೀವಲ್ಲ?
ಮಾಡಿದ್ದಾರೆ?
ಕಾನ್ಫರೆನ್ಸ್ ಹನ್ನೆರಡು ವರ್ಷದಲ್ಲಿ ಪ್ರಧಾನಮಂತ್ರಿ ಮಾಡಿರೋ ತೋರ್ಸ್ಬಿಡಿ.
ಆಯ್ತು, ಕೂತ್ಕೊಳ್ಳಿ.
ಹೇಳಿ ಹೆಸರು ರಾಹುಲ್ ಗಾಂಧಿ ಅವರ, ಪ್ರಧಾನಮಂತ್ರಿ ಮೋದಿ ಅವರ ಹೇಳ್ಬಿಡ್ಲಿ.
ನಮ್ಮಲ್ಲಿ ಯಾವುದೇ ಭ್ರಷ್ಟಾಚಾರ ಆಗಿಲ್ಲ. ಹನ್ನೆರಡು ವರ್ಷದಲ್ಲಿ ಯಾವುದೇ ರಾಹುಲ್ ಗಾಂಧಿ ಒಂದು ಭಾರತ್
ಎಷ್ಟ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾರಪ್ಪ?
ಏನಕ್ಕೆ ಮಾಡ್ಬೇಕು ಪ್ರೆಸ್ ಕಾನ್ಫರೆನ್ಸ್?
ಇಲ್ಲ, ಎಷ್ಟ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ?
ಈಗ ಓಕೆ ಆಯ್ತು, ಒನ್ಸ್ ಅಗೇನ್
ಇಲ್ಲ
ಆಯ್ತು, ಒನ್ಸ್ ಅಗೇನ್, ಒನ್ ಸೆಕೆಂಡ್.
ಇಲ್ಲ
ಐವತ್ತು ಪರ್ಸೆಂಟ್ ಟ್ಯಾರಿಫು, ಐವತ್ತು ಪರ್ಸೆಂಟ್ ಟ್ಯಾರಿಫು ಅಬ್ಕಿ ಬಾರ್
ಅಧ್ಯಕ್ಷರೇ, ಉತ್ತರ ಕೊಟ್ಬಿಡ್ಲಿ.
ಬಾಂಗ್ಲಾದೇಶದಲ್ಲಿ ಯುದ್ಧ ಮಾಡ್ಬಿಟ್ಟು ಬರಲ್ಲ, ಬಾಂಗ್ಲಾದೇಶ
ಐವತ್ತು ಪರ್ಸೆಂಟ್ tariff. My friend Donald, my friend Donald,
parliament ಅಲ್ಲಿ ಒಂದು ಹೇಳಿಕೆ ಕೊಡ್ಲಿ, ಪ್ರಧಾನಮಂತ್ರಿಗಳು ಯಾವ
Rahul Gandhi ಅವರು ಒಂದು
shoot
ಹೋಗಿದ್ರು, ಅದರಿಂದ ಏನೇನು
ಶೂನ್ಯ.
ಏ ಚನ್ನಣ್ಣ,
ಉಪಯೋಗ ಆಗಿದೆ ನಮ್ ದೇಶಕ್ಕೆ ಅಂತ?
ನೋಡಿದ್ರೆ ಓಡೋಗ್ಬಿಡ್ತಾರೆ ಪ್ರಧಾನಮಂತ್ರಿಗಳು.
ಏನು ಒಂದು ನಯಾ ಪೈಸಾ ಉಪಯೋಗ ಆಗಿಲ್ಲ.
ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮಾತಾಡ್ತಾರಲ್ಲ
ಸರ್, ಮಾನ್ಯ ಅಧ್ಯಕ್ಷರೇ, ನೀವು ಸರ್,
ಪ್ರಧಾನ ಮಂತ್ರಿಗಳ ಪ್ರವಾಸದಿಂದ ಒಂದು ನಯಾ ಪೈಸಾ ಉಪಯೋಗ ಆಗಿಲ್ಲ ನಮ್ಗೆ. ಅವ್ರು ಮೋಸ್ಗೆ ಹೋಗ್ತಾ ಇದ್ದಾರೆ
ಇಲ್ಲ
ರಾಜ್ಯಪಾಲರಿಗೆ ಸರ್ಕಾರ ಸದನ
ಅಷ್ಟೇ, ಮೋಸ್ ಮಾಡಕ್ ಹೋಗ್ತಾ ಇದ್ದಾರೆ.
ನೋಡ್ರಿ,
ಅವಮಾನ ಮಾಡಿದೆ ಅಂತೇಳಿ ಒಂದು ವಿಷಾದ ವ್ಯಕ್ತಪಡಿಸಿ, ಒಂದು ವಿಷಾದ ವ್ಯಕ್ತಪಡಿಸಿ ನಂತರ ಸದನ ತಗೊಳ್ಳಿ.
ಪಾರ್ಲಿಮೆಂಟ್ ನಡೆಯುವಾಗ ನಿಮ್ ಪ್ರಧಾನ ಮಂತ್ರಿಗಳು ಒಂದಿನ ಇರಕ್ಕಲ್ಲ, ದಿವಸ ಹೊರದೇಶದಲ್ಲೇ ಇರ್ತಾರೆ.
ನೀವು ವಿಷಾದ ವ್ಯಕ್ತಪಡಿಸ್ತಲೇ ಸದನ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ.
ನಿಮ್ ಪ್ರಧಾನ ಮಂತ್ರಿಗಳು ಹೊರದೇಶದಲ್ಲೇ ಇದ್ಕೊಂಡು ಪಾರ್ಲಿಮೆಂಟ್ ನಡೆಸ್ತಾರೆ.
ದಯಮಾಡಿ ರಾಜ್ಯಪಾಲರಿಗೆ ಅಗೌರವ ಆಗಿದೆ ಅಂತ ಒಂದು ವಿಷಾದ ವ್ಯಕ್ತಪಡಿಸಿ.
ಏ, ನಿಮ್ ಪ್ರಧಾನ ಮಂತ್ರಿಗಳು ಯಾವತ್ತೂ ಇರ್ತಾರೆ ಅಲ್ಲಿ ಪಾರ್ಲಿಮೆಂಟ್ ನಡೆಯುವಾಗ?
ಆಯ್ತು, ಈಗ ಕೂತ್ಕೊಳ್ಳಿ. ನೀನು ಯಾಕೆ ಮಾತಾಡ್ತೀರಿ?
ನೀವು ಅವಮಾನ ಮಾಡಿದ್ರಿ ನಿಜ.
ಯಾಕೆ ಮಾತಾಡ್ತೀರಿ?
ರಾಹುಲ್ ಗಾಂಧಿ ಅವರು ಕುತ್ಕೊಂಡು ಪಾರ್ಲಿಮೆಂಟ್ ಅಲ್ಲೂ ಮಾತಾಡ್ತಾರೆ,
ಗವರ್ನರ್ಗೆ ಅವಮಾನ ಮಾಡಿದ್ರಿ ನಿಜ.
ಅಲ್ಲಿ ಹೋಗಿ ಟೆಲಿಪ್ರಾಂಪ್ಟರ್
ಮಾತಾಡ್ತಾರೆ,
ಎಲ್ಲಾ ಪೇಪರ್ ಬಂದಿದೆ.
ಇಟ್ಕೊಂಡು ಭಾಷಣ ಹೊಡೆದು ನಮಗೆ ಪಾರ್ಲಿಮೆಂಟ್ ನಡೆಯುವಾಗ
ವೈಯಕ್ತಿಕ ಕೆಲ್ಸಕ್ಕೆ ಹೋಗೋದು.
ಅವಮಾನ ಮಾಡಿದಿರಿ, ಅವಮಾನ ಮಾಡಿದಿರಿ, ಒಪ್ಕೊಳ್ಬೇಕು ಸಭಾಧ್ಯಕ್ಷರೇ.
ವಿಜಯ ಚತುರ್ವೇದಿ ಎಲ್ಲಿದೆ? ಪಾರ್ಲಿಮೆಂಟ್ ನಡೆಯುವಾಗ ಸುನೀಲ್ ಅವ್ರು ಹೇಳ್ಬೇಕು, ಪ್ರಧಾನ
ಒಂದು
ಕೆಲಸಕ್ಕೆ ಪ್ರಧಾನಮಂತ್ರಿ
ಮಂತ್ರಿಗಳು ಪಾರ್ಲಿಮೆಂಟ್ ದಾಟಕ್ಕೆ ಓಡೋಗ್ತಾರೆ ವಿದೇಶಕ್ಕೆ, ವಿದೇಶಕ್ಕೆ ಓಡೋಗೋದು, ಅದರಿಂದ ಏನು ಉಪಯೋಗ ಆಗಿಲ್ಲ, ಒಂದು ನಯಾ ಪೈಸಾ ಉಪಯೋಗ ಆಗಿಲ್ಲ ಅವರ ಅವರ ಮಾನ್ಯ ಮಾನ್ಯ ಅಧ್ಯಕ್ಷರೇ, ಪ್ರಧಾನ ಮಂತ್ರಿಗಳ ಪ್ರವಾಸದಿಂದ ಒಂದು ನಯಾ ಪೈಸಾ ಉಪಯೋಗ ಆಗಿಲ್ಲ ಈ ದೇಶಕ್ಕೆ.
ಆಯ್ತು, ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಇವರೇ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಯಾರಿಗೆ ಏನು ಅರ್ಥ ಆಗುದಿಲ್ಲ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿಯಪ್ಪ. ಒಂದ್ ಒಂದ್ ಸೆಕೆಂಡ್ ಹೇಳ್ತಾ ಇಲ್ಲಿ ನಾನು ಹೇಳ್ತಾ ಕೂತ್ಕೊಳ್ಳಿ.
ಏನೇನಾಗಿದೆ ಒಂದೊಂದು ವೈಟ್ ಪೇಪರ್ ತರ್ಲಿ ಅವರು.
Sharanaprakash Patil, wait wait and sit.
ಯಾವ್ಯಾವ ದೇಶಕ್ಕೆ ಹೋಗಿದ್ರು ಪ್ರಧಾನ ಮಂತ್ರಿ ಹನ್ನೊಂದು ವರ್ಷದಲ್ಲಿ, ಏನೇನು ಉಪಯೋಗ ಆಗಿದೆ ದೇಶಕ್ಕೆ ಹೇಳಿ ಅವರು.
ಆಯ್ತು, ಈಗ ನಾ ಹೇಳ್ದು ಕೇಳಿ.
ಮಾನ್ಯ ಅಧ್ಯಕ್ಷರು ಅವ್ರು ಹೇಳಿದ್ದಾರೆ, they have started this debate sir.
ನಾನು ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ, they have started this
ಆಯ್ತಪ್ಪ,
ಮುಂದೆ ಮಾತಾಡಕ್ ಹೇಳ್ರಿ.
debate, we want to debate this.
Rahul Gandhi ಅವರಿಗೆ, ಪ್ರಧಾನಮಂತ್ರಿ ಅವರಿಗೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಓಪನ್ ಆಗಿ ಕಳ್ಸ್ಬಿಡೋಣ.
ಅವರು ರಾಹುಲ್ ಗಾಂಧಿ ಬಗ್ಗೆ ಕೇಳಿದಾರಲ್ಲ, ನೀವು ಪ್ರಧಾನ ಮಂತ್ರಿಗಳ ಬಗ್ಗೆ ಹೇಳಿ ಅವರು. ಪ್ರಧಾನ ಮಂತ್ರಿ ಹನ್ನೊಂದು ವರ್ಷದಲ್ಲಿ
ನೀವು ಪ್ರಧಾನಮಂತ್ರಿ
ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಯಾವ್ಯಾವ ದೇಶಕ್ಕೆ ಹೋಗಿದ್ದಾರೆ, ಏನೇನು ಉಪಯೋಗ ಆಗಿದೆ?
ಅಧ್ಯಕ್ಷ
ಪಾರ್ಲಿಮೆಂಟ್ ನಡೆಯುವಾಗ ಯಾಕೆ ಓಡೋಗ್ತಾರೆ ಅವರು?
ನೀವು ಪಾರ್ಲಿಮೆಂಟ್ ಎಷ್ಟು ಅಟೆಂಡ್ ಪ್ರಧಾನಮಂತ್ರಿ ಹೇಳ್ರಿ.
ಪಾರ್ಲಿಮೆಂಟ್ ಫೇಸ್ ಮಾಡಕ್ಕಾಗಲ್ಲ ಅಂತ ಓಡೋಗ್ತಾರೆ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಹೊಡಿತಾವ್ರಲ್ಲ, ಅಲ್ಲಿ ಮಾತಾಡಿ.
ರಾಹುಲ್ ಗಾಂಧಿ ಅವ್ರ ಬಗ್ಗೆ
ಸತ್ಯ ಈಗ ಸತ್ಯ ಅರ್ಥ
ಅಧ್ಯಕ್ಷರೇ,
ಪ್ರಧಾನಮಂತ್ರಿ ಎಷ್ಟು ಅಟೆಂಡ್ ಆಗಿದ್ದಾರೆ ಹೇಳ್ರಿ.
ಮಾಡ್ಕೊಳ್ಳಿ. ಪಾರ್ಲಿಮೆಂಟ್ ಫೇಸ್
ಏ
ಏ ನಿಮ್ಮವ್ರು ಕೂತ್ಕೊಳ್ಳಿ ಕೇಳಿ, ನಿಮ್ಮವ್ರು ಕೂತ್ಕೊಳ್ಳಿ ಕೇಳಿ.
ಮಾಡಕ್ಕಾಗಲ್ಲ ಅಂತ ಓಡೋಗ್ತಾರೆ. ಪಾರ್ಲಿಮೆಂಟ್ ಫೇಸ್ ಮಾಡಕ್ಕಾಗಲ್ಲ ಅಂತ ಓಡೋಗ್ತಾರೆ
ಆಯ್ತಪ್ಪ, ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಒಂದು ಪ್ರೆಸ್ ಮೀಟ್ ಮಾಡಕ್ಕಾಗಲ್ಲ ನಿಮ್ಮ ಪ್ರಧಾನಮಂತ್ರಿಯವರಿಗೆ.
ಅಷ್ಟೇ. ಪಾರ್ಲಿಮೆಂಟ್ ಫೇಸ್ ಮಾಡಕ್ಕಾಗಲ್ಲ, ಆನ್ಸರ್ ಮಾಡಕ್ಕಾಗಲ್ಲ,
ಒಂದು ಪ್ರೆಸ್ ಮೀಟ್ ಮಾಡಕ್ಕಾಗಲ್ಲ, ಪ್ರೆಸ್ ಮೀಟ್.
ಆಯ್ತು, ಕೂತ್ಕೊಳ್ಳಿ ಇಲ್ಲಿ,
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ,
ಟೆಲಿಪ್ರಾಂಪ್ಟರ್ ಹಿಡ್ದೆ ಭಾಷಣ ಮಾಡಕ್ಕಾಗಲ್ಲ, ಇಂಥ ಪ್ರಧಾನ ಮಂತ್ರಿ ಇದಾರೆ ಅವ್ರು.
ಕೂತ್ಕೊಳ್ಳಿ ಇಲ್ಲಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏ ಬೆಲ್ಲ ಬೆಲ್ಲದ ಬೆಲ್ಲದ ಒಂದೇ ನಿಮಿಷ, ಬೆಲ್ಲದ ಒಂದೇ
ಇವರೇ ಈಗ
ಬಾಂಗ್ಲಾದೇಶದ ಮುಂದೆ ಮಾತಾಡ್ಬೇಕು, ನಮ್ಮ ಮುಂದೆ ಮಾತಾಡಿದ್ರೆ ಉಪಯೋಗ
ಒಂದೇ ನಿಮಿಷ, ಒಂದೇ ನಿಮಿಷ
ಆಯ್ತಪ್ಪ, ಪ್ರತಿಪಕ್ಷ ಎದ್ದು
ಇಲ್ಲ.
ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ,
ನಿಂತಿದ್ದಾರೆ. ಒಂದ್ ಸೆಕೆಂಡ್,
ಇವ್ರಿಗೆ ರಾಷ್ಟ್ರದ ಬಗ್ಗೆ ಗೌರವ.
ಒಂದೇ ನಿಮಿಷ,
ನೀವು ಆಯ್ತು ಕೂತ್ಕೊಳ್ಳೊಮ್ಮೆ.
ಒಂದೇ ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತ ಕಾನೂನು ಸಚಿವರು
ಆಯ್ತಪ್ಪ, ಒಳ್ಳೆ ನೋಡಿ, ಇಲ್ಲಿ ನಿಮ್ಗೆ ಎಷ್ಟು ನಿಮ್ಗೆ ಇರುವಷ್ಟು ಗೌರವ ಬೇರೆ ಯಾರಿಗೂ ಕೂಡ ಇಲ್ಲ. ನೀವು ಭಯಂಕರ ಗೌರವ ಇದ್ದವ್ರೆ. ಆ ರೀತಿ ನೀವೆಲ್ಲ ವರ್ತನೆ ಮಾಡ್ತಿದ್ರಿ. ನಿಮ್ಗೆ ಇಡೀ ರಾಜ್ಯದವರು, ನಿಮ್ಮ ಕ್ಷೇತ್ರದವರು, ಇಡೀ ದೇಶದವರು ನಿಮಗೆ ವಿಶೇಷವಾದ ಗೌರವ ಕೊಡ್ತಾರೆ. ನಿಮ್ಮ ಗೌರವ ಬಗ್ಗೆ ನಮ್ಮ ಗೌರವ ನೋಡದೆ ನಾವು ಬೇರೆಯವರ ಬಗ್ಗೆ ಮಾತಾಡ್ತಾ ಇದ್ದೇವೆ ಇಲ್ಲಿ.
ಅವರು ಈ ಚರ್ಚೆ ಪ್ರಾರಂಭ ಮಾಡಿದ್ದು ಸುನೀಲ್ ಅವ್ರಿಗೆ ಕೇಳಿ.
ಈಗ ಆಯ್ತು, ಕೂತ್ಕೊಳ್ಳಿ ಹೇಳಿ. ಒಂದ್ second, Sharanprakash Patil, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
They are only replying to their answer question.
ಆಯ್ತಪ್ಪ, ಕೂತ್ಕೊಳ್ಳಿ ಚೆನ್ನ ಬಸ್. ಒಂದ್ ಸೆಕೆಂಡ್. ಈಗ ಪ್ರಶ್ನೆ ಇದೆ, ಯಾಕೆ ಇಷ್ಟೆಲ್ಲ ಬೊಬ್ಬೆ?
ಒಂದೇ ನಿಮಿಷ, ಒಂದೇ ನಿಮಿಷ ಮಾತಾಡ್ತಾರೆ, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್.
ಎಂತ ವಿಚಾರ ಏನು, ಏನಾಗಿದೆ ಈಗ? ನೀವಿಲ್ಲಿ ಕೂತ್ಕೊಂಡು ಆತ್ಮಾವಲೋಕನ ಮಾಡಿ. ಎಂತ ನೀವು ಇಲ್ಲಿ ಏನ್ ಮಾತಾಡ್ತೀರಿ ಅವ್ರಿಗೆ ಕೇಳುವುದಿಲ್ಲ, ಅಲ್ಲಿ ಏನ್ ಮಾತಾಡ್ತೀರಿ ನಿಮ್ಗೆ ಕೇಳುವುದಿಲ್ಲ. ಒಂದ್ ಸೆಕೆಂಡ್ ಅಪ್ಪ, ನಾನು ಹೇಳ್ತೇನೆ ಕೇಳಿ ಇಲ್ಲಿ.
ಮಾಡಿದ್ ಯಾರು? ಹೇಳ್ದೆ ಕೇಳ್ದೆ ಕರೀದೇನೆ ಪಾಕಿಸ್ತಾನ ಬಿರಿಯಾನಿ ತಿನ್ನಕ್ ಹೋಗಿದ್
ಅಧ್ಯಕ್ಷರೇ,
ಆಯ್ತು, ಒಂದ್ ಸೆಕೆಂಡ್.
ಯಾರು?
ಆಯ್ತಾಯ್ತು.
ಆಯ್ತು, ಒಂದ್ ಸೆಕೆಂಡ್.
ಎಲ್ಲಿ ಪಾಕಿಸ್ತಾನ್ ಯಾರು ಘೋಷಣೆ ಮಾಡಿದ್ರು?
ರಾಹುಲ್ ಗಾಂಧಿ ಹೋಗಿದ್ರ? ರಾಹುಲ್ ಗಾಂಧಿ ಹೋಗಿದ್ರ?
ಆಯ್ತು,
ಕರೀದೇನೆ ಪಾಕಿಸ್ತಾನಕ್ಕೆ ಬಿರಿಯಾನಿ ತಿನ್ನಕ್ ಹೋದಾರ ಅವರು.
ಒಂದ್ ಸೆಕೆಂಡ್ ಕೇಳಿ, ಒಂದ್ ಸೆಕೆಂಡ್ ಕೇಳಿ ಇಲ್ಲಿ.
ನಾವೇನ್ ಹೇಳಕ್
ಯಾರು ಹೇಳಿದ್ರು?
ಮಾನ್ಯ ಅಧ್ಯಕ್ಷ,
ಒಂದ್ ಸೆಕೆಂಡ್ ಆಯ್ತು,
ಜಯಘೋಷ ಮಾಡಿದ್ರು.
ಪ್ರಧಾನ ಮಂತ್ರಿಗಳು ಮೋಜು ಮಸ್ತಿ ಮಾಡಕ್ಕೇನೆ ಹೋಗೋದು.
ಒಂದ್ ಸೆಕೆಂಡ್ ನೀವು
ಪ್ರಧಾನ ಮಂತ್ರಿಗಳು ಮೋಜು ಮಸ್ತಿ ಮಾಡಕ್ಕೇನೆ ಹೋಗೋದು.
ನೋಡಿ ಆಯ್ತಪ್ಪ, ಇಲ್ಲಿ ಕೇಳಿಲ್ಲ ಇಲ್ಲಿ. ಒಂದ್ ಸೆಕೆಂಡ್ ನಾನು ಆಯ್ತಪ್ಪ ಕೂತ್ಕೊಳ್ಳಿ, ಅವ್ರಿಗೆ ಗೊತ್ತಿದೆ ಏನಾಗ್ಬೇಕಂತ ಹೇಳಿ.
ಅಲ್ರಿ, ನಿಮ್ ಕಾಂಗ್ರೆಸ್ನವ್ರಿಗೆ ಮಾನ ಮರ್ಯಾದೆ ಇದೆಯೇನ್ರಿ?
ನೀವೆಲ್ಲ ಇನ್ನೊಮ್ಮೆ
ನಮ್ಗೆ ಧೈರ್ಯ ಇದೆ ಕೇಳಷ್ಟು.
ನಿನಗಿದ್ಯಾ?
ನಿಮ್ಮಂತವ್ರಿಗೆ ಶಾಸಕ ಮಾಡಿದಾರಲ್ಲ
ನಿನಗ್ ಮಾನ ಮರ್ಯಾದೆ
ಏ, ಒಬ್ಬ ಮಂತ್ರಿ
ಜನ, ಕೇಳ್ಕೊಳಕ್ಕೆ
ನಿನಗ್ ಅಲ್ಲ,
ಪ್ರಧಾನಮಂತ್ರಿಗಳು
ನಿಮ್ಗೆ ದನಿಯತ್ತಾಗಿ
ನಿನಗ್ ಮಾನ
ಮೋಜು ಮಸ್ತಿ ಮಾಡೋಕೆ ಹೋಗೋದು,
ದನಿ ಇಲ್ಲ ನಿಮ್ಗೆ.
ಓಕೆ
ಪಾರ್ಲಿಮೆಂಟ್ ನಡೆಯುವಾಗ ಯಾಕೆ
ಕಾಂಗ್ರೆಸ್ ಇದೆ.
ಮೋಜು ಮಸ್ತಿ ಮಾಡೋಕೆ ಪ್ರಧಾನಮಂತ್ರಿಗಳು ಹೋಗೋದು ಅಂತ ಹೇಳುವವರು ನಮ್ಮ
ವಿದೇಶಕ್ಕೆ ಹೋಗ್ಬೇಕು ಪ್ರಧಾನ ಮಂತ್ರಿ? ಉತ್ತರ ಕೊಡ್ಲಿ ದೇಶಕ್ಕೆ.
ನೋಡಿ, ಆಯ್ತು ಕೂತ್ಕೊಳ್ಳಿ.
ಮಿನಿಸ್ಟರ್.
ತೋರ್ಸ್ರಪ್ಪ, ಆಯ್ತು, ಬಾಂಗ್ಲಾದೇಶದವ್ರ ಮೇಲೆ ತೋರ್ಸ್ರಪ್ಪ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನಿಲ್ಲಪ್ಪ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ಸೆಕೆಂಡ್.
ಇಲ್ಲಿ ಬಂದು ನಮ್ಮೆಲ್ಲ ಬಿಡೋದಲ್ಲ ಬಿಡ್ರಿಯಪ್ಪ ಅಲ್ಲಿ ನೋಡೋಣ.
ಸುರೇಶ್ ಅವರೇ ಒಂದ್ ಸೆಕೆಂಡ್ ಕೇಳಿ. ಸುರೇಶ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ನಮಗೂ ಸಮಯಾವಕಾಶ ಕೊಡಿ ಹಾಗಾದ್ರೆ, ಮಾತಾಡಕ್ಕೆ ಅವಕಾಶ ಕೊಡಿ ಹಾಗಾದ್ರೆ.
ಈಗ ಈಗ ನಾನು ಹೇಳ್ದಲ್ಲಿ ಕೇಳಿ, ಇಲ್ಲೇ ನೀವೆಲ್ಲ ನೀವೆಲ್ಲರೂ ಕೂಡ ಇಲ್ಲಿ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಚರಬಾಸ್ ಚರಬಾಸ್ ಕೂತ್ಕೊಳ್ಳಿ ನೀವು.
ಪ್ರಧಾನಿ ನೋಡಿ ಕೂತ್ಕೋ,
ಏ ಮಾಡಿ, ಯಾರು ಬೇಡ ಅಂದಿದ್ದಾರೆ? ಮಾಡಿ, ಯಾರು ಬೇಡ ಅಂದಿದ್ದಾರೆ?
ಏ ಕೂತ್ಕೋ, ಕೂತ್ಕೋ, ಸಾಕು ಮಾತಾಡ್ತೀರಿ.
ತಾಕತ್ತಿದ್ರೆ ಮಾಡಿ, ಇಲ್ಲ ಸುಮ್ಮನೆ ಕೂತ್ಕೊಳ್ಳಿ. ಏನ್ ಭ್ರಷ್ಟಾಚಾರ? ಯಾರು ಭ್ರಷ್ಟಾಚಾರ?
ರಾಷ್ಟ್ರಪತಿ
ಆಯ್ತು,
ದಾಖಲೆ ಇಡ್ಲಿ, ಇಡ್ಲಿ, ದಾಖಲೆ ಇಟ್ಟು ಮಾತಾಡಿ, ದಾಖಲೆ ಇಟ್ಟು ಮಾತಾಡಿ.
ಏನ್ ಮಾತಾಡ್ತೀರಿ ನೀವು?
ಇಲ್ಲ
ಯಾರು?
ಇವ್ರಿಗೆ
ಆಯ್ತಪ್ಪ ಕೂತ್ಕೊಳ್ಳಿ ಇಲ್ಲಿ.
ಇವ್ರು ಯಾರು?
ಒಂದ್ ಸೆಕೆಂಡ್, ಈಗ ಒಂದ್ ಸೆಕೆಂಡ್ ಇಲ್ಲಿ ಕೇಳಿ, ಒಂದ್ ಸೆಕೆಂಡ್.
ಇವರ ಪೌರುಷ.
ಬೆಲ್ಲ ರವಿ ಅವರೇ, ರವಿ ಈಗ ಇಲ್ಲಿ ಕೇಳಿ. ಇಲ್ಲಿ ನನ್ಗೆಲ್ಲ ಬಹಳ ಚೆನ್ನ, ಏ ಸುರೇಶ್, ನಮ್ಗೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ, ನೀವು ಇಲ್ಲಿ ಬರುವ ಮುಂಚೆ ಇಂಥ ಹೋರಾಟ ಮಾಡಿ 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 ಇಲ್ಲಿಗೆಲ್ಲ ಬಂದವರು. ಒಂದು, ಯಾರು ಕೂಡ ನಿಮ್ಮ ಹೋರಾಟದಲ್ಲಿ ನಿಮ್ಮ ಧ್ವನಿಯಲ್ಲಿ ಮತ್ತೆ ನೀವು ಬೊಬ್ಬೆ ಹಾಕಿ ಯಾರು ಕೂಡ ಕಡಿಮೆ ಇಲ್ಲ. ಇನ್ನೂರ ಇಪ್ಪತ್ನಾಲ್ಕು ಜನರು ಕೂಡ ಇದೆಲ್ಲ ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡಿಕೊಂಡು ಇಲ್ಲಿ ಬಂದು ಮುಟ್ಟಿದ್ರಿ ಈಗ ನೀವು. ಒಂದು, ಈಗ ಇಲ್ಲಿ ವಿಚಾರ ಏನಿದೆ, ನಾನು ಸೇರಿ ನಾನು ಇಲ್ಲ ಅಂತ ಹೇಳಿಲ್ಲಲ್ಲ, ಇಲ್ಲಿಗೆ ಬರುವವರೆಲ್ಲ ಡೈರೆಕ್ಟ್ ಆಗಿ ಯಾರು ಕೂಡ ಬರೋದಿಲ್ಲ. ಈ ರೀತಿ ಬೊಬ್ಬೆ ಹಾಕಿ ಬೊಬ್ಬೆ ಆರ್ಗ್ಯುಮೆಂಟ್ ಮಾಡಿ ಮಾಡಿ ಇದು ಬೆಳಿಗ್ಗಿಂದ ಪ್ರಾಕ್ಟೀಸ್ ಮಾಡಿ ಮಾಡಿಕೊಂಡು ಇಲ್ಲಿ ಎಲ್ಲ ಬಂದವರು. ಒಂದು, ಸೊ ನಿಮ್ಮಲ್ಲಿ ಬೊಬ್ಬೆ ಹಾಕ್ಲಿಕ್ಕೆ ಯಾರು ಹುಷಾರಿದ್ದಾರೆ, ಇಲ್ಲಿ ಎಲ್ಲರೂ ಕೂಡ ಈಕ್ವಲ್ ಇದ್ದಾರೆ ಬೊಬ್ಬೆ ಹಾಕೋದ್ರಲ್ಲಿ ಕೂಡ. ಈ ನಿಮ್ಮ ಟಾಪಿಕ್ ಸಬ್ಜೆಕ್ಟ್ ಮಾಡಿದ್ರೆ ಒಬ್ಬರು ಒಂದು ಮಾತಾಡಿದ್ರೆ ಇಲ್ಲಿ ಹತ್ತು ಮಾತಾಡ್ತಾರೆ, ಇಲ್ಲಿ ಹತ್ತು ಮಾತು, ಇಲ್ಲಿ ನೂರು ಮಾತಾಡ್ತಾರೆ. ನೀವು ಒಂದು ಮೈನಸ್ ಹೇಳಿದ್ರೆ ಇಲ್ಲಿ ಹತ್ತು ಮೈನಸ್ ಹೇಳ್ತಾರೆ, ಇಲ್ಲಿ ಹತ್ತು ಮೈ ನೀವು ನೂರು, ಇದೆಲ್ಲ ಕೂಡ ಇಲ್ಲಿ ಇರುವಂಥದ್ದು. ನಾನು ಅದಕ್ಕಾಗಿ ನಮ್ಗೇನಿದೆ, ಮೊನ್ನೆ ನಡೆದಂಥ ಒಂದು ಅನಿರೀಕ್ಷಿತವಾದ ಘಟನೆ ನಡೆದಿದೆ ಎಲ್ಲ ವಿಚಾರದಲ್ಲಿ ಕೂಡ ಆ ಒಂದು ಗೊಂದಲ ಆಗಿದೆ, ಗೊಂದಲ ಒಂದೊಂದು ಸಂದರ್ಭ ಆಗಿದೆ. ಇದರ ಬಗ್ಗೆ ನೀವು ಚರ್ಚೆ ಮಾಡಿದಿರಿ. ಎರಡು ಕಡೆ ನಿಮ್ಮ ಒಂದು ಚರ್ಚೆ ಏನಿತ್ತು ಅಂತ ಹೇಳಿದ್ರೆ ಅವಮಾನ ಆಗಿದ್ದಂತೆ ಈ ರೀತಿ ಚರ್ಚೆ. ಒಂದ್ಸ ಚೆನ್ನಾಗಿ ಕೂತ್ಕೊಳ್ಳಿ ಮಾರಾರೆ, ಆಯ್ತು ನೀ ಆಯ್ತು ಕೂತ್ಕೊಳ್ಳಿಮ್ಮ ಇಲ್ಲಿ, ಆಯ್ತು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಗಲಾಟೆ
ಕೂತ್ಕೊಳ್ಳಪ್ಪ. ಇವನೇನ್ ದೊಡ್ಡ ಎದ್ ನಿಂತ ಇವನೇನ್ ಬಂದ್ಬಿಟ್ಟ ಎಲ್ಲ
ಘಟನೆ ನಡೆದಿದೆ ಅಂತ ಹೇಳಿದ್ರೆ ಹೇಗಾಗತ್ತೆ ನೀವು?
ಮಾಡಬೇಡಿ. ಆಯ್ತು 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 ಮಾರದ
ರಾಜ್ಯಪಾಲರ ಭಾಷಣ ನಡೆದಿದೆ.
ಅಧ್ಯಕ್ಷರೇ, ನಾನು ಪ್ರಸ್ತಾವ ಮಾ- ಅಲ್ಲಲ್ಲ ಅಧ್ಯಕ್ಷರೇ,
ಗಲಾಟೆ ಮಾಡಬೇಡಿ. ನೀವೆಲ್ಲ ಇನ್ನೂ ಕೂಡ ಸೀಸನ್ ಆಗ್ಬೇಕಾ, ಸ್ವಲ್ಪ ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಈಗ ಕೆಲವೊಂದು ಅವತ್ತೊಂದು ಅನೇಕ ಘಟನೆ ಒಂದು ಗೊಂದಲ ಎಲ್ಲ ಆಯ್ತು, ಅದರ ಬಗ್ಗೆ ಚರ್ಚೆ ಕೂಡ ಆಯ್ತು. ಎರಡು ವಿಚಾರದ ಚರ್ಚೆ ಆಗಿ ನಾನು ಅದಕ್ಕೆ ರೂಲಿಂಗ್ ಕೊಡ್ತೇನೆ ಅಂತ ಹೇಳಿದ್ದೇನೆ ಆ ಎರಡು ವಿಚಾರದಲ್ಲಿ ಕೂಡ. ಮತ್ತೆ ನೀವು ಅಲ್ಲೇ ಸುತ್ತಿಗೆ ಬರ್ತಾ ಇದ್ದೀರಿ, ಅಲ್ಲೇ ಅಲ್ಲೇ ಸುತ್ತು. ಅದ ನಾನು ಹೇಳಿ ಅದನ್ನು ಒಂದ್ ಸೆಕೆಂಡ್ ಆಯ್ತು ಕೊಡ್ತೇನೆ.
ರೂಲಿಂಗ್ ಕೊಡೇ ಇಲ್ಲ, ನೀವು ಕೊಟ್ಟೇ ಇಲ್ಲ ರೂಲಿಂಗು.
ಅಲ್ಲಿ ತನಕ ಅಲ್ಲಿ ತನಕ ಸಮಾಧಾನ ಇರಿ.
ಅವ್ರ ಶಿಕ್ಷೆ ಆಗ್ಲೇ ಇಲ್ಲ. ಹಾ, ಒಂದ್ ಸೈಡ್ ಆಗೋಗ್ಬಿಟ್ಟಿದ್ರ ಅದರಲ್ಲಿ.
ಆಯ್ತಪ್ಪ ಅಶ್ವಥ್, ಹೇಳ್ದು ಕೇಳಿ, ಕೇಳಲಿಕ್ಕೆ ಕೂಡ ಇಲ್ಲಿ ತಾಳ್ಮೆ ಇಲ್ಲ ಅಂತ
ಹಾ, ಅದು ಅನೌನ್ಸ್ ಮಾಡ್ಬಿಡಿ ಇವಾಗೆ. ಅವ್ರನ್ನೆಲ್ಲ ಹೊರ್ಗಾಕಿ, ಅವ್ರನ್ನ
ಸಭಾಧ್ಯಕ್ಷರೇ,
ನಾನು ಹೇಳ್ ನಾನು ಹೇಳ್ದು ಕೇಳಿ.
ಸದನದಿಂದ ಹೊರಗಡೆ ಹಾಕಿ, ಅವ್ರನ್ನೆಲ್ಲಾರನು ಸದನದಿಂದ ಹೊರಗಡೆ ಹಾಕಿ.
ಈಗ ಆಯ್ತು,
ಅಲ್ಲ, ಇವ್ರನ್ನೂ ಹೊರಗೆ ಹಾಕ್ರಿ.
ಅಧ್ಯಕ್ಷರೇ,
ನಾನ್ ನೀವೆಲ್ಲ ಈ ಬೊಬ್ಬೆ ಹಾಕಿ ಲಾಸ್ಟ್ ಗೆದ್ದು ನಿಂತು ನಾನು ಸದನ ನಡೆಸು ಅಂತ ಹೇಳಿದ್ರೆ ಆಯ್ತು ಕೇಳಿ ಇಲ್ಲಿ.
ಮನವರಿಕೆ ಮಾಡಂತ ತಮ್ಮಗಳಿಗೂ ಆಗ್ಬೇಕು ಅಂತ ನಾವು ಕೇಳ್ಕೊತೀವಿ.
ಆಯ್ತಾ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಕೃಷ್ಣಪ್ಪರವ್ರೆ, ಒಂದ್ ಸೆಕೆಂಡ್.
ನಾವೆಲ್ಲ ಪ್ರತಿಪಕ್ಷ ಪ್ರತಿಪಕ್ಷ ಬಹಳಷ್ಟು ಸಹಕಾರ ಕೊಡ್ತಾ ಇದೀವಿ,
ಆಯ್ತು ಕೃಷ್ಣಪ್ಪರ, ನೀವು ಸಲಹೆ ಕೊಡ್ಲಿಕ್ಕೆ ನೂರು ಜನ ಕೊಡ್ತಾರೆ, ಸಮಸ್ಯೆ ಬಗೆಹರಿಸಲಿಕ್ಕೆ ನೋಡಿ ಇಲ್ಲಿ ಕೇಳ್ದು ಕೇಳಿ.
ಸದನ ನಡೆಸಲಿಕ್ಕೆಲ್ಲ ಸಹಕಾರ ಕೊಡ್ತಾ ಇದೀವಿ. ಆದ್ರೆ ಆಡಳಿತ ಪಕ್ಷನೇ ಜವಾಬ್ದಾರಿಯುತವಾಗಿ ನಡ್ಕೋತಿಲ್ಲ.
ಆಯ್ತಪ್ಪ, ಆಯ್ತು ಅಶ್ವಥ್ ಕೂತ್ಕೊಳ್ಳಿ. ಈಗ ಈಗ ಪ್ರತಿಪಕ್ಷ ನಾಯಕರೇ ತಾವು ಮಾತಾಡಿ. ಆ
ಒಂದೇ ನಿಮಿಷ, ಒಂದೇ
ಇಲ್ಲ
ಎರಡು ವಿಚಾರ
ನಿಮಿಷ,
ಅಧ್ಯಕ್ಷ,
ಮತ್ತೆ ಮತ್ತೆ ಚರ್ಚೆ ಬೇಡ.
ಒಂದೇ ನಿಮಿಷ
ಇಲ್ಲ,
ನೀವು ಇದನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗಿ.
ಸರ್ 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 ಒಂದೇ ನಿಮಿಷ, ಒಂದೇ ಸೆಕೆಂಡ್. ಸನ್ಮಾನ್ಯ ಅಧ್ಯಕ್ಷರೇ,
ಅದೇನಿದೆ ಕೂಡ ಮತ್ತೆ ಮೊನ್ನೆ ಇದರಲ್ಲಿ ನೋಡಿ, ನೀವು ಮೊನ್ನೆ ಈ ರೀತಿ ಆಯ್ತು, ಈ ಚರ್ಚೆ ಚರ್ಚೆ ಮಾಡಿ ನಮ್ಗೆ ನೀವೆಲ್ಲ ಇಲ್ಲಿ ಎಲ್ಲರಿಗೂ ಅವಮಾನ ಮಾಡ್ತಿದ್ರಿ, ಎಲ್ಲರಿಗೂ ಕೂಡ.
ನಮ್ಗಿಂತ ಹೆಚ್ಚಿಗೆ ಅವರ ಮಾತಾಡ್ಲಿ. ಏನ ಮಾತಾಡ್ದು
ಇಲ್ಲೇ ನಿಮ್ಮನ್ನು ಮಾಧ್ಯಮದಲ್ಲಿ ನೋಡೋರು ಯಾರು ಕೂಡ ಮೆಚ್ಚುದಿಲ್ಲ, ಎಲ್ಲರೂ ಕೂಡ ಗೌರವ ಕಡಿಮೆ ಆಗ್ತಾ ಹೊರತು ನಿಮ್ಮ ಯಾರ ಗೌರವ ಕೂಡ ಜಾಸ್ತಿ ಆಗುದಿಲ್ಲ.
ಮುಗಿಸೋದಲ್ಲ.
ನೀವು ಬೇರೆಯವರಿಗೆ ಹಾಗೆ ಅವಮಾನ ಆಯ್ತು, ಇಲ್ಲಿ ಹೀಗೆ ಆಯ್ತು, ಅಲ್ಲಿ ಹಾಗೆ ಇದು ಚರ್ಚೆ ಆಗಿ ನಿಮ್ಮ ನಿಮ್ಮ ಬಗ್ಗೆ ಏನು ಅಭಿಮಾನ ಅವಮಾನ ಆಗ್ತದೆ, ಏನು ಅಭಿಮಾನ ಬರ್ತದೆ, ಅದ್ರ ಬಗ್ಗೆ ಆಲೋಚನೆ ಮಾಡಿ. ಆದ ಕಾರಣ ನಾವು ಬಂದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾನು ಮೊನ್ನೆ ಕೂಡ ಹೇಳಿದ್ದೇನೆ, let us not fight between each other, let us fight for a cause.
ಒಂದ್ ನಿಮಿಷ ಕೊಡ್ಬೇಕು ನೀವು ನಮ್ಗೆ.
ಏನು ಸಮಸ್ಯೆ ಬಗ್ಗೆ ಅಲ್ಲಿ ಮತ್ತೆ ಗೌರವ ಬರ್ಬೇಕು, ಅದಕ್ಕೆ ಮುಖಾಂತರ ಹೋಗುವ. ಈಗ ನೀವು ಮಾತಾಡಿ ಪ್ರಾರಂಭ ಮಾಡಿ.
ಸನ್ಮಾನ್ಯ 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 ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದ್ ಸೆಕೆಂಡ್, ಒಂದ್ ಒಂದ್ ಐದು ಸೆಕೆಂಡ್.
ಅಶೋಕ್ ಅವರೇ, ನೀವು ಪ್ರಾರಂಭ ಮಾಡಿ. ಯಾಕೆ ನೀವು ಮತ್ತೆ ಮಾತಾಡಿ, ನೀವು ಬೇಡ ಶಿಸ್ತು ಮಾಡಿ ಮಾತಾಡಿ.
ಅಧ್ಯಕ್ಷರೇ,
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ,
ಅಶೋಕ್ ಅವರೇ ತಾವು ಮಾತಾಡಿ, ನೀವು ಹೀಗೆ ಕೂತ್ಕೊಂಡ್ರೆ ಹೇಗೆ?
ಅಧ್ಯಕ್ಷ,
ಅಲ್ಲ ನೋಡಿ, ಅದೇ ಪ್ರಾಬ್ಲಮ್ ಅಲ್ಲ, ಇಲ್ಲಿ ಒಬ್ರು
ಗೌರವಾನ್ವಿತ ಕಾನೂನು ಸಚಿವ,
ಅಲ್ಲಲ್ಲ.
ಹೇಳ್ತಾರೆ, ಅಲ್ಲಿ ಒಬ್ರು ಹೇಳ್ತಾರೆ, ಮತ್ತೆ ಏನ್ ಮಾಡ್ತಾ ಇದನ್ನು ಹೇಗೆ ನಿಲ್ಲಿಸ್ತಾ ಹೇಗೆ?
ಒಂದೇ ನಿಮಿಷ ಅಧ್ಯಕ್ಷರೇ,
ಬೇಡ ಶಿಸ್ತು ನೀವು ಹಿರಿಯರಿದ್ದೀರಿ, ಕೂತ್ಕೊಳ್ಳಿ, ಸ್ವಲ್ಪ ನೀವು ಸಹಕಾರಿ ಮಾಡಿದ ಬಗೆಹರಿಸಲಿಕ್ಕೆ.
ಒಂದು ಸೆಕೆಂಡ್ ಮಾತು, ಒಂದ್ ಸೆಕೆಂಡ್.
ಆಯ್ತು, ಬೇಡ, ನಾನು ಒಂದು ರೂಮ್ ಒಂದು ಗಂಟೆ ಕೊಡ್ತೇನೆ, ಬನ್ನಿ ಅಲ್ಲಿ ಮಾತಾಡಿ.
ಏನ್ ಹೇಳ್ತೀವಿ ಹೇಳ್ಬಿಡು.
ನನ್ನ ಹತ್ರ ನೀವು ಮಾತು ಆಯ್ತು, ಇಲ್ಲಿ ಮಾತಾಡಿ.
ಅಲ್ಲೇ ನಿಮ್ ಕೂಡ ಏನ್ ಮಾತಾಡೋದೈತೆ?
ನಮ್ಮ vijayaavahini ನ್ಯೂಸ್ ಚಾನಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.